Hi friends, welcome back T V. ನಾನು ಅಪ್ಪು, ಅಮ್ಮು, ನಮ್ಮ ಯಜಮಾನ್ರಂತೂ ಆಲ್ರೆಡಿ ಹೋಗಿದ್ದಾರೆ. ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಅವರು ಅದ್ರ ಬಗ್ಗೆ ಹೇಳಿದ್ರು ಕೂಡ ಅವರಿಗೆ ಸ್ವಲ್ಪ ಕನ್ಫ್ಯೂಸ್ ಇದೆ. ಆ, ಹಾಗಾಗಿ ಪೂರ್ತಿ ಲೈಟ್ ಎಲ್ಲ ಹೋಗ್ಬಿಟ್ಟಿತ್ತು. ಫುಲ್ ಲೈಟಾಗಿ ಟಿಫಿನ್ ಮಾಡಿದ್ವಿ. ಸೊ ಹೋದ್ಮೇಲೆ ಆ, ಇಷ್ಟೇ ಮಾಡ್ತೀವಿ ಅಮೌಂಟ್ ಅಂತ ಹೇಳೋಕ್ಕಾಗಲ್ಲ. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟೈಮ್ ಬಂದುಬಿಟ್ಟು ಈಗ
ಮಮ್ಮಿ ಮಮ್ಮಿ ವಾಮಿಟ್ ಬರ ಬರ
ಟೆನ್ ಆಗ್ತಾಯಿದೆ. ವಾಮಿಟ್ ಬಂದರೆ ಬಿಡು, ಊಟ ಬಿಡು, ಸಾಕು.
ಹೊಟ್ಟೆ ಕಡಗದ ಬರ.
ಸಾಕು ಸಾಕು, ವಾಮಿಟ್ ಬಂದರೆ ಊಟ ಬಿಡು. ಸೊ ಟೆನ್ ಓ ಕ್ಲಾಕಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ನಾನು, ಅಪ್ಪು, ಅಮ್ಮು, ನಮ್ಮ ಯಜಮಾನ್ರಂತೂ ಆಲ್ರೆಡಿ ಹೋಗಿದ್ದಾರೆ. ಸೊ ನಾವು ಇವತ್ತು ಹೋಗ್ತಾ ಇದ್ದೀವಿ. ಸೊ ಟ್ರಿಪ್ಪಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಲ್ವ, ಹಾಗಾಗಿ ನಾಳೆ ಟ್ರಿಪ್ಪಿಗೆ ಹೋಗೋದು. ಸೊ ಹಾಗಾಗಿ ಇವತ್ತು ಹೋಗಿ ನಾವು ಎಲ್ಲ ಬಟ್ಟೆ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ. ಇನ್ನು ಆಲ್ಮೋಸ್ಟ್ ಮತ್ತೊಂದು ಸರಿ ಚೆಕಪ್ ಮಾಡಿಬಿಟ್ಟು ಚೆಕ್ ಮಾಡಿ ಮತ್ತೆ ಒಂದು ಸಾರಿ ಇಡ್ತೀನಿ. ಹಾಗೆ ಅಪ್ಪನ ಬಟ್ಟೆ ಕೂಡ ನಾನು ಪ್ಯಾಕ್ ಮಾಡಿಲ್ಲ. ಸೊ ಹೋಗಿ ಮಾಡ್ತೀನಿ. ಆ, ಮೊನ್ನೆ ನಾನು ಸೊ ನನ್ನ ಬಟ್ಟೆ ಮತ್ತು ಅಮ್ಮನ ಬಟ್ಟೆ ಅಷ್ಟೇ ಪ್ಯಾಕ್ ಮಾಡಿರೋದು, ಅಪ್ಪಂದು ಮಾಡೇ ಇಲ್ಲ. ಸೊ ಇವಾಗ ಹೋಗಿ ನಾನು ಪ್ಯಾಕ್ ಮಾಡ್ತೀನಿ. ಸೊ ನಾನು ಕೂಡ ಫುಲ್ ರೆಡಿ ಆಗಿದ್ದೀನಿ. ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸೊ ಹೋಗ್ತಾ ಇರೋದಷ್ಟೇ. ಈಗ ಈಗ ಒಂದು ಹದಿನೈದು ನಿಮಿಷದಲ್ಲಿ ಬಸ್ ಬರುತ್ತೆ. ಸೊ ಬಸ್ಸಿಗೆ ಹೋಗ್ತಾ ಇದ್ದೀವಿ. ಅಪ್ಪು ಕೂಡ ರೆಡಿ ಆಗಿದ್ದಾನೆ, ಅಮ್ಮು ಕೂಡ ರೆಡಿ ಆಗಿದ್ದಾಳೆ.
ಮಮ್ಮಿ ಮಮ್ಮಿ, ಈ ಟೆನ್ ಓ ಕ್ಲಾಕ್ ಆಗಿದೆ, ಲೆವೆನ್ ಓ ಕ್ಲಾಕ್ ಆಗಿದೆ.
ಹ್ಞೂ. ಟೆನ್ ಟೆನ್ ಓ ಕ್ಲಾಕ್ ಅಲ್ಲ, ಹ್ಞೂ ಟೆನ್ ಓ ಕ್ಲಾಕ್ ಆಗಿದೆ. ಸೊ ಈಗ ಒಂದು ಹತ್ತು ನಿಮಿಷದಲ್ಲಿ ಬಸ್ ಬರುತ್ತೆ.
ಹೆಂಗ್ ಗೊತ್ತಾಯ್ತು?
ಸೊ ಬಸ್ಸಿಗೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೇಗ ಬೇಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ನೀವು ನನ್ನ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು. ಹಾಗೆ ಇವತ್ತು ಬೆಳಗ್ಗೆ ಒಂದು ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಇಲ್ಲಿ ನಮ್ಮ ಮನೆ ಹತ್ರ ಪೂಜಾರಿಗಳು ಬಂದಿದ್ದಾರೆ. ಅವರು ನನಗೆ ಇವತ್ತೊಂದು ಹೇರ್ ಕೇರ್ ಬಗ್ಗೆ ಕೇಳಿದರು. ಗೋಡ್ತೆಯವರು ನಮಗೆ ನಮ್ಮ ಕೂದಲುಗಳು ಬೆಳೀತಾ ಇಲ್ಲ, ಹಾಗೆ ಉದುರ್ತಾ ಇದೆ, ಕಟ್ಟಾಗ್ತಾ ಇದೆ. ಸೊ ಅದಕ್ಕೋಸ್ಕರ ನೀವು ಏನು ಹಚ್ಕೋತೀರಾ ನಮಗೂ ಕೂಡ ಹೇಳಿ ಅಂತ ಹೇಳಿದರು. ಸೊ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪ ಅವ್ರಿಗೇನು ಗೊತ್ತಾಗಲ್ಲ, ನಾನು ಏನು ಹೇಳ್ತೀನೋ ಅದನ್ನೇ ಯೂಸ್ ಮಾಡ್ಕೋತಾರೆ. ಹಾಗೆ ನಮ್ಮದು ಮನೆ ಹತ್ರನೇ ಇರ್ ಇದೆ ಅಲ್ವಾ, ಹಾಗಾಗಿ ಬಟ್ಟೆ ತೊಗೊಂಡ್ರೆ ಆಯಿತು. ಆಮೇಲೆ ಪ್ರಾಡಕ್ಟ್ಸ್ಗಳು ಯಾವುದಾದ್ರೂ ಪ್ರಾಡಕ್ಟ್ಸ್ಗಳು ಯೂಸ್ ಮಾಡ್ತಿದ್ನಂದ್ರೆ ಅದನ್ನು ಕೂಡ ಕೇಳ್ತಾರೆ, ಇದು ಎದಕ್ಕೆ ಹಚ್ಕೋತೀರಾ, ಇದು ಎದಕ್ಕೆ ಹಚ್ಕೋತೀರಾ, ಹಾಗೆ ಇದರಿಂದ ಏನಾಗುತ್ತೆ ಅಂತ ಕೂಡ ಕೇಳ್ತಾ ಇರ್ತಾರೆ. ಫೇಸ್ ಫೇಸ್ ಬೆ ಫೇಸಿಗೆ ಸಂಬಂಧಪಟ್ಟ ಆಗಿರುವಂಥ ಕೆಲವೊಂದು ಪ್ರಾಡಕ್ಟ್ ಕೂಡ ಕೇಳ್ತಾ ಇರ್ತಾರೆ. ಬಟ್ ಅವ್ರಿಗೆ ಗೊತ್ತಾಗಲ್ಲ ಅಲ್ವಾ. ಸೊ ನನಗೆ ಎಷ್ಟು ಗೊತ್ತಿದೆನೋ ಅದ್ರ ಬಗ್ಗೆ ಅಷ್ಟೇ ಮಾತ್ರ ಇನ್ಫಾರ್ಮೇಷನ್ ಕೊಡ್ತೀನಿ. ಅವ್ರ ಮನೆಯಲ್ಲಿ ಕೂಡ ಹೆಣ್ಮಕ್ಳಿದ್ದಾರೆ, ಹಾಗಾಗಿ ಅವರು ಕೂಡ ನೋಡಿಬಿಟ್ಟು ಗೊಡ್ತಾರೆ ನಾವು ಕೂಡ ಬೆಳ್ಳಗಾಗಬೇಕು. ಸೊ ಹಾಗಾಗಿ ಬೆಳ್ಳಗಾಗೋಂಥದ್ದು ಏನಾದರೂ ಕ್ರೀಮ್ ಇದ್ದರೆ ಹೇಳಿ. ಆಮೇಲೆ ನಮ್ಮ ಕೂದಲು ತುಂಬ ಉದುರ್ತಾ ಇದೆ, ಹಾಗಾಗಿ ಪೂರ್ತಿ ಕಟ್ ಕಟ್ಟಾಗಿ ಬೀಳ್ತಾ ಇದೆ, ಲೆಂತ್ ಪೂರ್ತಿ ಲೆಂತ್ ಆಗಿಬಿಟ್ಟು ಮಧ್ಯದಲ್ಲಿ ಕಟ್ಟಾಗಿ ಬೀಳ್ತಾ ಇದೆ. ಸೊ ಈ ಥರ ಯಾಕೆ ಆಗ್ತಾ ಇದೆ ಅದ್ರ ಬಗ್ಗೆ ಕೂಡ ಹೇಳಿ ಅಂತ ಹೇಳಿದರು. ಸೊ ನಾನು ಕೂಡ ಹೇರ್ ಕೇರ್ ಮಾಡ್ಕೋತೀನಿ. ಸೊ ಹಾಗಾಗಿ ನನ್ನ ಹೇರು ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಎಷ್ಟೋ ಜನ ಕೇಳ್ತಾರೆ ನಾನು ಹೊರಗಡೆ ಹೋದಾಗ, ಅವ್ರಿಗೆ ಯಾರು ಕೇಳಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ ಯಾರಿಗೆ ನಾನು ಏನು ಹೇಳಿರ್ತೀನಿ ಅನ್ನೋದು. ಸೊ ಅವರು ಕೂಡ ಕೇಳ್ತಾಯಿದ್ರು, ಹೇರ್ ಯಾವ ರೀತಿಯಾಗಿ ನೀವು ಬೆಳೆಸ್ಕೋತೀರಾ, ಎಷ್ಟು ಚೆನ್ನಾಗಿದೆ, ಬ್ಲ್ಯಾಕ್ ಆಗಿದೆ, ಹಾಗೆ ಸಿಲ್ಕಿ ಆಗಿದೆ, ಏನೆಲ್ಲ ಯೂಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ಲಾಸ್ಟ್ ಟೈಮ್ ನಾನು ಕೆಲವೊಂದು ಪ್ರಾಡಕ್ಟ್ಗಳು ಅಂದರೆ ನಿಯರ್ ಬೈ ಸಿಗುವಂಥ ಪ್ರಾಡಕ್ಟ್ಗಳ ಬಗ್ಗೆ ಅವರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಹಾಗಾಗಿ ಅದು ಅವರಿಗೆ ವರ್ಕ್ ಆಗಿಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಮನೆಯಲ್ಲೇ ಒಂದು ನಾನು ಆಯಿಲನ್ನು ತಯಾರು ಮಾಡ್ಕೋತೀನಿ. ಆ ಆಯಿಲ್ ಬಗ್ಗೆ ಅವರಿಗೆ ಫುಲ್ ಹೇಳಿದ್ದೀನಿ, ಬಟ್ ಅವರು ಅದ್ರ ಬಗ್ಗೆ ಹೇಳಿದ್ರು ಕೂಡ ಅವರಿಗೆ ಸ್ವಲ್ಪ ಕನ್ಫ್ಯೂಸ್ ಇದೆ. ಹಾಗಾಗಿ ಒಂದು ಆಯಿಲ್ ಯಾವ ರೀತಿಯಾಗಿ ತಯಾರು ಮಾಡ್ಕೋತೀನಲ್ವ ಅದ್ರ ಬಗ್ಗೆ ನಾನು ರೆಡಿ ಮಾಡಿ ಅದ್ರ ಬಗ್ಗೆ ವಿಡಿಯೋ ಹಾಕ್ತೀನಿ, ನೀವು ನೋಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಸೊ ಆಯ್ತು ರೀ ಗೌಡ್ತೇರು, ನೀವು ಮಾಡಿ ನೋಡಿಬಿಟ್ಟು ನಾವು ಕೂಡ ಮಾಡ್ಕೋತೀವಿ ಅಂತ ಹೇಳಿದರು. ಹಾಗಾಗಿ ಇವತ್ತು ಬೆಳಗ್ಗೆಯಿಂದ ಅವ್ರ ಜೊತೆ ನಾನು ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ. ಊರಿಗೆ ಹೋಗಬೇಕು ಅಂದರೆ ಅವ್ರು ಬಿಡೋದೇ ಇಲ್ಲ, ಏನಾದರೂ ಒಂದು ಇನ್ಫಾರ್ಮೇಷನ್ ಕೇಳ್ತಾ ಇರ್ತಾರೆ, ಬಟ್ ಅವ್ರಿಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಆಮೇಲೆ ನಾನು ಏನು ಮಾಡ್ತೀನಿ ಅಂತಂದರೆ, ಸೊ ನನಗೆ ಏನು ಗೊತ್ತಿದೆ ನಾನು ಅದನ್ನು ಹೇಳ್ತೀನಿ. ಅಮ್ಮು ಬಿಡ್ತಾ ಇಲ್ಲ, ಸರ್ಕಲ್ ಸರ್ಕಲ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಒಂದು ಹೇರ್ ಕೇರ್ ಬಗ್ಗೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯವಾದರೆ ಈ ಬ್ಲಾಗಲ್ಲಿ ಹಾಕಿರ್ತೀನಿ, ಇಲ್ಲದೆ ಹೋದರೆ ನೆಕ್ಸ್ಟ್ ಬ್ಲಾಗ್ ಬರುತ್ತಲ್ವಾ, ಸೊ ಅದರಲ್ಲಿ ಹಾಕ್ತೀನಿ. ಇನ್ನೊಂದು ಏನು ಅಂತಂದರೆ, ಹೇರ್ ಕೇರ್ ವಿಡಿಯೋಗಳಾಗಿರ್ಬೋದು, ಯಾವುದಾದ್ರೂ ಪ್ರಾಡಕ್ಟ್ಸ್ಗಳಾಗಿರ್ಬೋದು, ಆಮೇಲೆ ಯಾವುದಾದ್ರೂ ಆಯಿಲ್ ಆಗಿರ್ಬೋದು, ನಾವು ಹೊರಗಡೆಯಿಂದ ತೊಗೊಂಡು ಬರ್ತೀವಿ, ಬಟ್ ಎಲ್ಲನೂ ನಮಗೆ ಅದು ರಿಸಲ್ಟ್ ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ಬರಿಗೆ ಕೆಲವೊಂದು ರಿಸಲ್ಟ್ ಮಾತ್ರ ಕೊಡುತ್ತೆ, ಎಲ್ಲವಷ್ಟು ಕೊಡುತ್ತೆ ಅಂತ ಏನು ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗೋದೇ ಇಲ್ವಾ. ಬಟ್ ಯಾವುದೇ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಬೇಕಾಯ್ತು ಅಂತಂದರೆ ಏನಿಲ್ಲ ಅಂದರೆ ಸಿಕ್ಸ್ ಮಂತ್ ಆದರೂ ಯೂಸ್ ಮಾಡಬೇಕು. ಅದಾದಮೇಲೆ ನಮಗೆ ಅದ್ರ ಬಗ್ಗೆ ರಿಸಲ್ಟು ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. ಅಪ್ಪು ಅಪ್ಪು ಸ್ವಲ್ಪ ಸೈಲೆಂಟ್ ಇರು.
ಬಾ ಬಾ ಬಾ.
ಹಾಗಾಗಿ ಅವ್ರಿಗೆ ಹೇಳ್ತಾ ಇರ್ತೀನಿ, ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು, ಸಾಬೂನು ಆಗಿರ್ಬೋದು, ಕ್ರೀಮ್ ಆಗಿರ್ಬೋದು, ಆಮೇಲೆ ಬಳಸಬೇಕಾದ್ರೆ ಸಿಕ್ಸ್ ಮಂತ್ವರೆಗೂ ಬಳಸಿ, ಅದಾದಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗಲಿಲ್ಲ ಅಂತಂದರೆ ಬಿಟ್ಬಿಡಿ ಅಂತ ಹೇಳಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಅವರು ಕೂಡ ಆಯಿತು ಕೊಡ್ತಾರೆ, ನೀವು ಹೆಂಗೆ ಹೇಳ್ತೀರಿ ಹಾಗೆ ನಾವು ಕೂಡ ಕೇಳ್ತೀವಿ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಇಲ್ಲೇ ಮನೆ ಹತ್ರನೇ ಇದ್ದಾರೆ, ಎಷ್ಟೊಂದು ಜನ ಇದ್ದಾರೆ ಮನೆ ಹತ್ರ. ನಮ್ಮ ಮನೆಗೆ ಬಂದುಬಿಟ್ಟು ಕೂತ್ಕೊಂಡು ಡಿಸ್ಕಸ್ ಮಾಡಿ ತೊಗೊಂಡು ಹೋಗ್ತಾರೆ. ನಿನ್ನೆ ಕೂಡ ಒಬ್ಬರು ಬಂದಿದ್ದರು, ವೈಟ್ ಆಗಬೇಕು, ಸ್ವಲ್ಪ ಮದುವೆ ಇದೆ, ಮದುವೆಗೋಸ್ಕರ ಒಂದು ತಕ್ಕ ಮಟ್ಟಿಗೆ ವೈಟ್ ಆಗಬೇಕು, ಹಾಗಾಗಿ ಅದ್ರ ಬಗ್ಗೆ ಏನಾದರೂ ಇದ್ದರೆ ನಮಗೆ ಮೊಲಾಮ್ ಮೊಲಾಮ್ ಅಂತಾರಲ್ಲ, ಮೊಲಾಮು ಇದ್ದರೆ ನಮಗೂ ಕೊಡಿ ಅಂತ ಹೇಳಿದರು. ಅದೇ ಹಾಗಾಗಿ ಸೊ ಅವ್ರ ಸ್ಕಿನ್ನ ನಾವು ನೋಡಿ ಡಿಸೈಡ್ ಮಾಡಬೇಕಾಗುತ್ತೆ. ನಮ್ಮ ಸ್ಕಿನ್ನು, ನಂದು ಸ್ಕಿನ್ನು ಡ್ರೈ ಇದೆ, ಏನು ಹಚ್ಕೊಂಡ್ರು ಕೂಡ ಸಡನ್ಲಿ ಎಫೆಕ್ಟ್ ಆಗೋದಿಲ್ಲ. ಎಫೆಕ್ಟ್ ಆದ್ರೂ ನಮಗೆ ಅಬ್ಸರ್ವ್ ಆಗಿ ತೊಗೊಳೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ಅವರಿಗೂ ಕೂಡ ಒಂದು ಚಿಕ್ಕ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಅದಾದಮೇಲೆ ನೆಕ್ಸ್ಟ್ ಹೇಳ್ತೀನಿ ಅಂತ ಕೂಡ ಹೇಳಿದ್ದಾರೆ.
ಇದು ನಿಮಗೆ ಯೂಸ್ ಆಯಿತು ಅಂದರೆ ಬಳಸಿ, ಇಲ್ಲದೆ ಹೋದರೆ ಬೇಡ. ಮತ್ತು ಬೇರೆದು ಯಾವುದಾದ್ರೂ ಹೇಳ್ತೀನಿ ಅಂತ ಹೇಳಿದ್ದೀನಿ. ಆಯಿತು ಕೊಡ್ತಾರೆ, ನೀವು ಹೆಂಗೆ ಹೇಳ್ತೀರೋ ಹಾಗೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ಮನೆ ಹತ್ರ ಇದ್ದಾರಲ್ವ, ತುಂಬ ಜನ ಒಳ್ಳೆಯವರು, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಸೊ ಹಾಗಾಗಿ ಬೇರೆ ಬೇರೆ ನನಗೆ ಬೇರೆ ಬೇರೆದು ಏನೇನೋ ಹೇಳಿ ಇನ್ಫಾರ್ಮೇಷನ್ ಕೊಡೋಕೆ ಇಷ್ಟ ಆಗಲ್ಲ. ಬಟ್ ಡೆಫಿನೆಟ್ಲಿ ಎಷ್ಟು ಗೊತ್ತಿದೆಯೋ ಅಷ್ಟರ ಮಟ್ಟಿಗೆ ನಾನು ಟ್ರುತ್ ಹೇಳೋದಕ್ಕೇ ಇಷ್ಟಪಡ್ತೀನಿ. ಓಕೆ ಗೈಸ್, ಈಗ ಟೈಮ್ ತುಂಬ ಸಿಕ್ಕಾಪಟ್ಟೆ ಆಗ್ತಾಯಿದೆ. ನಾನು ಕೂಡ ಹೋಗಿ ಬೇಗ ಬೇಗ ರೆಡಿ ಆಗಬೇಕು. ಇಲ್ಲಿ ನೋಡಿ ಹ್ಯಾಂಗೆ ಮಾಡ್ತಾಯಿದ್ದಾಳೆ, ನಾನು ವಿಡಿಯೋ ಮಾಡೋಕ್ಕೆ ಬಿಡಲ್ಲ ನನ್ನ ಮಗಳಂತೂ. ಇಲ್ಲಿ ನೋಡಿ, ಕೆಳಗೆ ಬರೋದು, ಮೇಲೆ ಬರೋದು, ಹೊರಗೆ ಹೋಗೋದು ಸಿಕ್ಕಾಪಟ್ಟೆ ತರಲೆ. ಸೊ ಬೆಳಗ್ಗೆಯಿಂದ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ, ಮಾಡೋಕ್ಕೆ ಬಿಡ್ತಾನೆ ಇಲ್ಲ. ಈಗ ತುಂಬ ತುಂಬ ಗಲಾಟೆ ಮಾಡ್ತಾ ಇದ್ದಾಳೆ. ಓಕೆ ಗೈಸ್, ನಾನು ಈ ವ್ಲಾಗನ್ನು ನಾನು ಊರಿಗೆ ಹೋದ್ಮೇಲೆ ಮತ್ತೆ ಅಲ್ಲೇ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಟೈಮ್ ಸಿಗೋದಿಲ್ಲ. ಪಟ ಪಟ ಅಂತ ಹೇಳ್ಬಿಟ್ಟು ರೆಡಿ ಆದ್ನಂದರೆ ಸೊ ಹೋಗಿ ಊರಿಗೆ ಹೋಗಬೇಕು. ನೋಡೋಣ, ಅಲ್ಲಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ನಮ್ಮದಂತೂ ಬೆಳಗ್ಗೆ ಟಿಫಿನ್ ಅಂತೂ ಆಯಿತು, ಇನ್ನು ಹೋಗಿ ಊರಿಗೆ ಹೋಗಿ ಅಲ್ಲೇ ತಿಂಡಿ ಮಾಡ್ಕೋಬೇಕು. ಸೊ ಆಲ್ಮೋಸ್ಟ್ ಅವರು ತಿಂಡಿ ಮಾಡಿದರು ಅಂದರೆ ಪರವಾಗಿಲ್ಲ, ಹಾಗೇನಿಲ್ಲ, ಮಾಡ್ತಾರೆ. ಸೊ ಮಾಡಿಲ್ಲ ಅಂತಂದರೆ ನಾನು ಹೋಗಿ ತಿಂಡಿ ಮುಗಿಸ್ ಮಾಡಬೇಕು. ಅದಾದಮೇಲೆ ನೋಡ್ಬೇಕು, ನೆಕ್ಸ್ಟು ಹೊರ್ಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಇಟ್ಕೊಂಡಿದ್ದೀವಿ. ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಳೋದಿದೆ, ಅದನ್ನು ತೊಗೊಳೋದಕ್ಕೆ ಹೊರಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋದ್ಮೇಲೆ ಗೊತ್ತಾಗುತ್ತೆ, ಅವ್ರು ಫ್ರೀ ಆಗಿದ್ದರೆ ನಮಗೆ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಕ್ಲೈಮೇಟ್ ಸೂಪರ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ಊರಿಂದ ಬಂದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಲ್ವ. ಸೊ ಹಾಗಾಗಿ ಮಳೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು, ಹಾಗಾಗಿ ಪೂರ್ತಿ ಲೈಟೆಲ್ಲ ಹೋಗ್ಬಿಟ್ಟಿತ್ತು, ಫುಲ್ ಮಾಡು, ಏನೂ ಕಾಣಿಸ್ತಾ ಇಲ್ಲ. ಲೈಟ್ ಹಾಕಿ ವಿಡಿಯೋ ಮಾಡಬೇಕು ಅಂದರೆ ಸೊ ಪೂರ್ತಿ ಲೈಟ್ ಕೂಡ ತೆಗೆದುಬಿಟ್ಟಿದ್ದಾರೆ. ಹಾಗೆ ಹೊರಗಡೆ ಹೋಗಿ ವಿಡಿಯೋ ಮಾಡಬೇಕು ಅಂತಂದರೆ ಫುಲ್ಲು ಕತ್ಲಾಗ್ಬಿಟ್ಟಿದೆ, ಏನೇನೂ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಊಟ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಮಳೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು, ಸೊ ಹಾಗಾಗಿ ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡು ಮಲ್ಕೊಂಡ್ವಿ. ಸೊ ಈಗ ನಾವು ಫೋರ್ ತರ್ಟಿಗೆಲ್ಲ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಹೊರಗಡೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ನಾಳೆ ಊರಿಗೆ ಹೋಗ್ತೀವಲ್ವ, ಹಾಗಾಗಿ ಸ್ವಲ್ಪ ಬಟ್ಟೆಗಳು ಶಾರ್ಟೇಜ್ ಇತ್ತು. ಅಂದರೆ ಅಲ್ಲಿ ಹಾಕ್ಕೊಳ್ಳುವಂತಹ ಬಟ್ಟೆಗಳು ಸ್ವಲ್ಪ ವೆರೈಟೀಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಹೋಗಿದ್ವಿ. ಹಾಗಾಗಿ ಸ್ವಲ್ಪ ಬಟ್ಟೆಗಳ ಶಾಪಿಂಗನ್ನು ಮಾಡ್ಕೊಂಬಂದಿದ್ದೀವಿ. ಸೊ ಎಷ್ಟು ಅಂತಂದರೆ ನಾನು ಎರಡು ಸಾವಿರದ್ದು ಬಟ್ಟೆಗಳನ್ನು ತೊಗೊಂಡು ಬರಬೇಕು ಅಂತ ಅಂದ್ಕೊಂಡೆ. ಅಪ್ಪಂದಷ್ಟೇ ನಾವು ಹೋಗಬೇಕು ಅಂತ ಅಂದ್ಕೊಂಡಿರೋದು. ಬಟ್ ನಾವು ಅಲ್ಲಿ ಹೋದ್ಮೇಲೆ ಸೊ ಎಲ್ಲ ಚೆನ್ನಾಗಿತ್ತಲ್ವ, ಹಾಗಾಗಿ ತೊಗೊಂಡ್ಬಿಟ್ಟೆ. ನಾನು ಕೂಡ ಬಟ್ಟೆ ತೊಗೊಂಡೆ. ಸೊ ಟೋಟಲಿ ಒಂದು ಐದು ಸಾವಿರ ಆಗಿದೆ ಅಷ್ಟೇ. ಸೊ ಐದು ಸಾವಿರದ್ದು ಬಟ್ಟೆ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದು ಸ್ವಲ್ಪ ಹೊತ್ತು ಟಿಫಿನ್ ಮಾಡಿದ್ವಿ. ಯಾಕಂದರೆ ಹಸಿವು ಇರಲಿಲ್ಲ ಅಷ್ಟೊಂದು, ಲೈಟಾಗಿ ಟಿಫಿನ್ ಮಾಡಿದ್ವಿ. ಸೊ ಈಗ ಏನು ತೊಗೊಂಡು ಬಂದಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ ನಿಮ್ಮ ಜೊತೆ ನಾನು.
ಫ್ರೆಂಡ್ಸ್, ನಾನು ಊರಿಂದ ಬಂದ ಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಇಲ್ಲಿ ಮಳೆ ಬರ್ತಾಯಿತ್ತು, ಸಿಕ್ಕಾಪಟ್ಟೆ ಕತ್ಲಾಗ್ಬಿಟ್ಟಿತ್ತು ಹೊರಗಡೆ. ಮನೆಯಲ್ಲಿ ಲೈಟ್ ಹಾಕ್ಕೊಂಡು ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡ್ರೆ ಲೈಟ್ ಇಲ್ಲ, ಹೊರಗಡೆ ಹೋಗಿ ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡ್ರೆ ಸೊ ಹೊರಗಡೆ ಕೂಡ ಸ ಏನೂ ಕಾಣಿಸ್ತಾ ಇಲ್ಲ, ಅಷ್ಟೊಂದು ಕತ್ಲಿತ್ತು. ಹಾಗಾಗಿ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಬಂದಮೇಲೆ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡಿ ಆಮೇಲೆ ಒನ್ ಅವರ್ ಆದಮೇಲೆ ಹೊರಗಡೆ ಹೋಗಿದ್ವಿ ಶಾಪಿಂಗ್ ಅಂತ ಹೇಳ್ಬಿಟ್ಟು. ನಾಳೆ ಊರಿಗೆ ಹೋಗ್ತೀವಿ, ಇನ್ನು ಕೆಲವೊಂದು ಬಟ್ಟೆಗಳು ಕೂಡ ಇರಲಿಲ್ಲ. ಸೊ ಎಷ್ಟು ಬಟ್ಟೆಗಳು ತೊಗೊಂಡ್ರು ಕೂಡ ಸ್ವಲ್ಪ ಕಡಿಮೆನೇ ಆಗಿಬಿಡುತ್ತೆ. ಇವರೆಲ್ಲ ಹೇಳೋರು ನಾಳೆ ಶಾಪಿಂಗ್ ಅಲ್ಲೇ ಮಾಡಿದ್ರಾಯ್ತು, ಇಲ್ಲಿ ಯಾಕೆ ಮಾಡ್ತೀಯ, ಸುಮ್ಮನೆ ವೇಸ್ಟು, ಆಮೇಲೆ ಹೊತ್ಕೊಂಡು ಹೋಗೋದು ಹೊತ್ಕೊಂಬರೋದು ನಿನಗೆ ಕಷ್ಟ ಆಗುತ್ತೆ, ಸೊ ಇಲ್ಲೇನು ಮಾಡೋದು ಬೇಡ, ಅಲ್ಲಿಗೆ ಹೋದ್ಮೇಲೆ ಮಾಡೋಣ ಅಂತ ಹೇಳಿಬಿಟ್ಟು ಹೇಳಿದರು. ಸೊ ನಾನು ಕೂಡ ಹಾಗೆ ಅಂದ್ಕೊಂಡೆ. ಸೊ ಇಲ್ಲಿ ಮಾಡಿ ಮತ್ತೆ ತೊಗೊಂಡು ಹೋಗೋದಕ್ಕಿಂತ ಅಲ್ಲಿ ಹೋದ್ಮೇಲೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಕೆಲವೊಂದು ವೆರೈಟೀಸ್ ಎಲ್ಲ ಸಿಗುತ್ತೆ ಅಂತ ಅಂದ್ಕೊಂಡೆ. ಬಟ್ ಅಲ್ಲಿ ಹೋಗಿ ಹೋದ್ಮೇಲೆ ಸಿಗುತ್ತೋ ಸಿಗಲ್ವೋ ಅದು ಆಪ್ಷನ್ಸ್ ಯಾಕೆ ಅಂತ ಅಂದ್ಕೊಂಡು ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಈಗ ತಾನೇ ಬಂದಿದ್ದೀವಿ. ಸೊ ಹಾಗಾಗಿ ಟೋಟಲಿ ಇಷ್ಟು ಒಂದು ಐದು ಸಾವಿರದ್ದು ಬಟ್ಟೆಗಳನ್ನು ತೊಗೊಂಡಿದ್ದೀವಿ. ಟೋಟಲಿ ನಾವು ಹೋಗಿರೋದು ಅಷ್ಟೇ. ಅಪ್ಪಂದು ಸ್ವಲ್ಪ ಚಪ್ಪಲ್ ಕಿತ್ತೋಗಿತ್ತು, ಅದಷ್ಟು ಚಪ್ಪಲ್ ರಿಪೇರಿ ಮಾಡಿಸ್ಕೋಬೇಕು, ಇಲ್ಲದೆ ಹೋದರೆ ಹೊಸದೇ ತೊಗೋಬೇಕು ಅಂತ ಅಂದ್ಕೊಂಡ್ವಿ. ಸೊ ಹೋದ್ಮೇಲೆ ಇಷ್ಟೇ ಮಾಡ್ತೀವಿ ಅಮೌಂಟ್ ಅಂತ ಹೇಳೋಕ್ಕಾಗಲ್ಲ. ಚಪ್ಪಲ್ ಅಂತ ತೊಗೊಳಕ್ಕೆ ಹೋಗಿ ಆಮೇಲೆ ಕಲಿ ಅವನಿಗೆ ಕೆಲವೊಂದು ಟೀ ಶರ್ಟ್ಗಳು ಬೇಕಾಗಿದ್ದು, ಸೊ ಟೀ ಶರ್ಟ್ ತೊಗೊಂಡು ಬಂದರೆ ಅಂತ ಹೋಗಿದ್ವಿ. ಹಾಗಾಗಿ ನಾನು ಕೂಡ ಡ್ರೆಸ್ ತೊಗೊಂಡೆ. ಸೊ ಅವರು ಕೂಡ ಒಂದು ಜೋಡು ಡ್ರೆಸ್ ತೊಗೊಂಡಿದ್ದಾರೆ, ಅಮ್ಮಗೂ ಕೂಡ ತೊಗೊಂಡಿದ್ದೀನಿ. ಹಾಗಾಗಿ ಟೋಟಲ್ ಬಂದುಬಿಟ್ಟು ಐದು ಸಾವಿರ ಆಯಿತು. ಸೊ ಈಗ ಮತ್ತೆ ನಾವು ಅಲ್ಲಿ ಹೋಗಿ ಶಾಪಿಂಗ್ ಮಾಡೋ ಅವಶ್ಯಕತೆ ಏನಿಲ್ಲ. ಸೊ ಇಲ್ಲೇ ಎಲ್ಲ ತೊಗೊಂಡ್ಬಿಟ್ಟಿದ್ದೀನಿ. ಇದು ಅಪ್ಪಂದು ಪ್ಯಾಂಟ್ ಇದೆ, ಇದು ಹಾಫ್ ಪ್ಯಾಂಟ್. ಸುಮ್ಮನೆ ಅಲ್ಲಿ ಸಮ್ಮರ್ ಇದೆ, ಫುಲ್ ಫುಲ್ ಪ್ಯಾಂಟ್ ಬೇಡ ಅಂತ ಅನಿಸ್ತು ನನಗೆ, ಹಾಗಾಗಿ ಸೊ ಇಷ್ಟೇ ತೊಗೊಂಡಿದ್ದೀನಿ. ಇದೆರಡು ಟೀ ಶರ್ಟ್ ಇದೆ, ಒಂದು ಯೆಲ್ಲೋ ಮತ್ತು ಗ್ರೀನ್, ಇದೆರಡು ಟೀ ಶರ್ಟ್. ರೇಟು ತುಂಬ ಕಾಸ್ಟ್ಲಿನೇ ಇದೆ, ಬಟ್ ತೊಗೊಳಕ್ಕೆ ಇಷ್ಟೇ ರೇಟು ಅಷ್ಟೇ ರೇಟು ಅಂಥೇಳಿ ನೋಡಲೇ ಇಲ್ಲ ನಾನು. ಸ್ವಲ್ಪ ಗಡಿಬಿಡಿಯಲ್ಲಿ ಇದ್ನಲ್ವ ಅರ್ಜೆಂಟ್ನಲ್ಲಿ, ಹಾಗಾಗಿ ತೊಗೋಬೇಕಾಯಿತು, ತೊಗೊಂಡೆ. ಸೊ ಇದೊಂದು ಹಾಫ್ ಪ್ಯಾಂಟ್ ಇದೆ, ಬ್ಲ್ಯಾಕ್ ಇದೆ ಇದು. ಇದರ ರೇಟ್ ತುಂಬ ಟೋಟಲಿ ಅಂತ ಹೇಳಬೇಕಂದ್ರೆ ಪ್ರತಿಯೊಂದು ಬಟ್ಟೆಗೆ three hundred rupees four hundred rupees ಇದೆ. ಸೊ ಇದು ಅವಳಿಗೆ ಹಾಫ್ ಪ್ಯಾಂಟ್ ತೊಗೊಂಡಿದ್ದೀನಿ, ಸುಮ್ಮನೆ ನೈಟ್ ಹಾಕ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಸುಮ್ಮನೆ ಇರಲಿ ಅಂತ ತೊಗೊಂಡಿದ್ದೀನಿ ಒಂದು ಸೆಟ್ಟು. ಆಮೇಲೆ ಇದೊಂದು ಪ್ಯಾಂಟ್ ತೊಗೊಂಡಿದ್ದೀನಿ. ಬಟ್ಟೆಗಳನ್ನು ಟ್ರಯಲ್ ಕೂಡ ಮಾಡಿ ತೊಗೊಂಡು ಬಂದಿದ್ದೀನಿ. ಹಾಗೆ ಲಾಸ್ಟ್ ಟೈಮ್ ಹೋದಾಗ ತೊಗೊಂಡು ಬಂದಿದ್ನಲ್ವ, ಬಟ್ಟೆ ಕೆಲವೊಂದು ಬರ್ಲ್ ಬರ್ತಾನೆ ಇರಲಿಲ್ಲ. ಆಮೇಲೆ ಮತ್ತೆ ಹೋಗಿ ಎಕ್ಸ್ಚೇಂಜ್ ಮಾಡೋದು ಸುಮ್ಮನೆ ಬೇಡವೇ ಬೇಡ ಅಂತ ಅಂದ್ಕೊಂಡು ಟ್ರಯಲ್ ಮಾಡಿ ತೊಗೊಂಡು ಬಂದಿದ್ವಿ. ಇದೊಂದು ಅವರು ನೈಟ್ ಹಾಫ್ ಪ್ಯಾಂಟ್ ತೊಗೊಂಡಿದ್ದಾರೆ. ಸೊ ಮತ್ತೇನಿಲ್ಲ, ಇದೊಂದು ಬನೀನ್ ಇದೆ ಅಪ್ಪಂದು.
ಹಾಗೆ ನಾನು ಕೆಲವೊಂದು ಲಿಪ್ಸ್ಟಿಕ್ ಹಾಗೆ ಜುಡಿಯೋ ಕಂಪ್ ಜುಡಿಯೋಕ್ಕೆ ಹೋಗಿದ್ವಿ, ಬಟ್ ಅಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಬಟ್ಟೆಗಳಾಗಿರ್ಬೋದು, ಕೆಲವೊಂದು ಪ್ರಾಡಕ್ಟ್ಸ್ ಆಗಿರ್ಬೋದು. ಜುಡಿಯೋ ಶಾಪ್ದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಪ್ರತಿ ಸರ್ತಿ ನಾನು ಹೋದಾಗೆಲ್ಲ ಅಲ್ಲೇ ತೊಗೊಂಡು ಬರ್ತಾ ಇರ್ತೀನಿ. ಸೊ ಇದೊಂದು ನೇಲ್ ಪಾಲಿಶ್ ತೊಗೊಂಡಿದ್ದೀನಿ, ನಾಲ್ಕು ಕಲರ್ ಇದೆ. ಮೊದಲು ಎರಡು ಕಲರ್ ತೊಗೊಂಡಿದ್ದೆ, ಬಟ್ ಅದಾದಮೇಲೆ ನನಗೆ ಅದು ಅಷ್ಟೊಂದು ತುಮ್ ಸುಮ್ಮನೆ ವೇಸ್ಟ್ ಅಂತ ಅನ್ನಿಸ್ತು, ಅಷ್ಟು ದೊಡ್ಡದು. ಹಾಗಾಗಿ ನಮಗೆ ವೇಸ್ಟಂಡ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಇದೊಂದು ನಾಲ್ಕು ಕಲರ್ದು ತೊಗೊಂಡಿದ್ದೀನಿ. ಆಮೇಲೆ ಇದೊಂದು ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ, ಲೈಟ್ ಕಲರ್ ಇದೆ. ಇನ್ನೂ ಒಂದು ಸಾರಿ ಕೂಡ ಟ್ರೈ ಮಾಡಿಲ್ಲ, ಟ್ರೈ ಮಾಡಿದ್ಮೇಲೆ ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆ ಇದೊಂದು ಸೇಂಟ್ ಸೇಂಟ್ ತೊಗೊಂಡಿದ್ದೀನಿ. ಸೊ ಮತ್ತು ಮಧ್ಯದಲ್ಲಿ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಇದೊಂದು ವೈಪ್ ತೊಗೊಂಡಿದ್ದೀನಿ. ಆಮೇಲೆ ಅಮ್ಮುಗೆ ಏರಿಂಗ್ಸ್, ಚಿಕ್ಕ ಚಿಕ್ಕ ಏರಿಂಗ್ಸ್ ಅವಳು ತುಂಬ ಇಷ್ಟಪಡ್ತಾಳೆ. ಸೊ ಹಾಗಾಗಿ ಇದೊಂದು ಏರಿಂಗ್ಸ್ ತೊಗೊಂಡಿದ್ದೀನಿ. ಟೋಟಲಿ ಬಂದುಬಿಟ್ಟು ಪ್ರೈಸು ಐದು ಸಾವಿರ ಆಯಿತು. ಇಲ್ಲೇ ಐದು ಸಾವಿರ ಆದರೆ ನಾಳೆ ಅಲ್ಲಿ ಶಾಪಿಂಗ್ ಎಷ್ಟಾಗುತ್ತೋ ಗೊತ್ತಿಲ್ಲ, ನೋಡಬೇಕು. ಅಲ್ಲಿ ಕೂಡ ತುಂಬ ಚೆನ್ನಾಗಿತ್ತು ಅಂದರೆ ಬಿಂದಾಸಾಗಿ ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವರು ಕೂಡ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ, ಕೊಡಿಸದೇ ಇದ್ರೂ ಕೂಡ ಪರವಾಗಿಲ್ಲ. ಸೊ ಇಲ್ಲಿ ಆಲ್ರೆಡಿ ಮಾಡಿದ್ದೀನಲ್ವ, ಸೊ ಅಲ್ಲಿ ಕೂಡ ಒಂದಿಷ್ಟು ಶಾಪಿಂಗ್ ಮಾಡೋಣ, ನೋಡೋಣ ಅಲ್ಲಿ ಯಾವ ರೀತಿಯಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಎರಡು ಸೀರೆ ಕುಚ್ಚು ಹಾಕಿದ್ದೀನಿ ಅಂತ ಹೇಳಿದ್ನಲ್ವ, ಅದು ಕೂಡ ರೆಡಿ ಆಯಿತು. ಇನ್ನೂ ಒಂದು ಸೀರೆ ಇದೆ, ಅದು ಊರಿಂದ ಬಂದ ಮೇಲೆ ಹಾಕ್ತೀನಿ, ಇವಾಗೇನಾಗಲ್ಲ. ಸೊ ಇವಾಗ ನಾನು ಸ್ವಲ್ಪ ಬ್ಯಾಗ್ ಪ್ಯಾಕ್ ಮಾಡ್ಕೋತೀನಿ. ನಿನ್ನೆ ಹಾಫ್ ಮಾಡ್ಕೊಂಡಿದ್ದೆ ಮೊನ್ನೆ, ಸೊ ಇವಾಗ ಇನ್ನೊಂದು ಸ್ವಲ್ಪ ಇದೆ ಮಾಡ್ಕೊಂಬಿಡ್ತೀನಿ. ಇನ್ನು ಕೆಲವೊಂದು ಐಟಮ್ಸ್ಗಳು, ಮೇಕಪ್ ಕಿಟ್ದು, ಆಮೇಲೆ ಅವಳದು ಐಟಮ್ಸು, ಅಪ್ಪಂದು ಎಲ್ಲ ಒಟ್ಟಿಗೆ ಒಂದು ಬ್ಯಾಗಲ್ಲಿ ಇಟ್ಬಿಟ್ನೆ ಅಂದರೆ ನನಗೆ ತೊಗೊಳಕ್ಕೂ ತುಂಬ ಈಸಿ ಆಗುತ್ತೆ. ಸೊ ಇದನ್ನೆಲ್ಲ ಒಂದು ಬ್ಯಾಗಲ್ಲಿ ಹಾಕಿ ಪ್ಯಾಕ್ ಮಾಡಿ ಇಟ್ಟಿದ್ನಂದ್ರೆ ಆವಾಗ ಫುಲ್ ರಿಲೀಫ್. ಸೊ ಮತ್ತು ನಾಳೆ ಹೋಗುವಾಗ ತುಂಬ ಸುಮ್ಮನೆ ಗಡಿಬಿಡಿ, ಆಮೇಲೆ ಒಂದು ಬಿಟ್ಟು ಹೋಗೋದು, ಒಂದು ತೊಗೊಂಡು ಹೋಗೋದು, ಈ ಥರ ಆಗ್ತಾ ಇರುತ್ತೆ. ಸೊ ನೋಡಿಕೊಂಡು ಈಗ ಬ್ಯಾಗ್ ಪ್ಯಾಕ್ ಮಾಡಿಬಿಟ್ಟು ಸ್ವಲ್ಪ ಮಲ್ಕೊಂಬಿಡ್ತೀನಿ, ತುಂಬ ಟಯರ್ಡ್ ಆಗ್ತಾಯಿದೆ. ಸೊ ಇವಾಗ ನಾನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye. So ನಾನು ಎರಡು ಸೀರೆ ಕುಚ್ಚು ಹಾಕಿದ್ದೀನಿ ಅಂತ ಹೇಳಿದ್ನಲ್ವ, ಅದು ಕೂಡ ರೆಡಿ ಆಯಿತು. ಇನ್ನೂ ಒಂದು ಸೀರೆ ಇದೆ, ಅದು ಊರಿಂದ ಬಂದ ಮೇಲೆ ಹಾಕ್ತೀನಿ, ಇವಾಗೇನಾಗಲ್ಲ. ಸೊ ಇವಾಗ ನಾನು ಸ್ವಲ್ಪ ಬ್ಯಾಗ್ ಪ್ಯಾಕ್ ಮಾಡ್ಕೋತೀನಿ. ನಿನ್ನೆ ಹಾಫ್ ಮಾಡ್ಕೊಂಡಿದ್ದೆ ಮೊನ್ನೆ, ಸೊ ಇವಾಗ ಇನ್ನೊಂದು ಸ್ವಲ್ಪ ಇದೆ ಮಾಡ್ಕೊಂಬಿಡ್ತೀನಿ. ಇನ್ನು ಕೆಲವೊಂದು ಐಟಮ್ಸ್ಗಳು, ಮೇಕಪ್ ಕಿಟ್ದು, ಆಮೇಲೆ ಅವಳದು ಐಟಮ್ಸು, ಅಪ್ಪಂದು ಎಲ್ಲ ಒಟ್ಟಿಗೆ ಒಂದು ಬ್ಯಾಗಲ್ಲಿ ಇಟ್ಬಿಟ್ನೆ ಅಂದರೆ ನನಗೆ ತೊಗೊಳಕ್ಕೂ ತುಂಬ ಈಸಿ ಆಗುತ್ತೆ. ಸೊ ಇದನ್ನೆಲ್ಲ ಒಂದು ಬ್ಯಾಗಲ್ಲಿ ಹಾಕಿ ಪ್ಯಾಕ್ ಮಾಡಿ ಇಟ್ಟಿದ್ನಂದ್ರೆ ಆವಾಗ ಫುಲ್ ರಿಲೀಫ್.
ಸೊ ಮತ್ತು ನಾಳೆ ಹೋಗುವಾಗ ತುಂಬ ಸುಮ್ಮನೆ ಗಡಿಬಿಡಿ, ಆಮೇಲೆ ಒಂದು ಬಿಟ್ಟು ಹೋಗೋದು, ಒಂದು ತೊಗೊಂಡು ಹೋಗೋದು, ಈ ಥರ ಆಗ್ತಾ ಇರುತ್ತೆ. ಸೊ ನೋಡಿಕೊಂಡು ಈಗ ಬ್ಯಾಗ್ ಪ್ಯಾಕ್ ಮಾಡಿಬಿಟ್ಟು ಸ್ವಲ್ಪ ಮಲ್ಕೊಂಬಿಡ್ತೀನಿ, ತುಂಬ ಟಯರ್ಡ್ ಆಗ್ತಾಯಿದೆ.